ನಾನು.
ಸಿದ್ಧಾರ್ಥ ನೋಡು, ಅವ ನನಗೆ ಹೊಡಿತಾನೆ.
ಅವ ನನಗೆ ಚೀಡ್ತಾನೆ.
ಹಾಗೇನಾ?
ಇದೇ ಚೀಡ್ತಾನೆ.
ಹಾಗಲ್ವ?
ಹಾ.
ನಾನು ನಿನ್ನ ಅಪ್ಪ ಅಂತ ಹೇಳಿ.
ನೀನು ನನ್ನ ಮಗಳು.
ನಾನೇ ಧನ್ಯಳು ಸದಾನಂದ.
ವಾ.
ನೀನು ನನಗೆ ಅಣ್ಣ, ನನಗೆ ನೀನು ಅಪ್ಪ.
ಹೌದಾ?
ಓ ಅಣ್ಣಪ್ಪ.
ಅಣ್ಣಪ್ಪ ನಂಬ್ಕೋ ಗಟ್ಟಿ.
ಆಗ್ಲಿ.
ಏನ್ ತೊಂದರೆ ಇಲ್ಲ.
ಏ, ನೀನೊಬ್ಬನೇ ಶಾಸ್ತ್ರೋಕ್ತವಾಗಿ ಮದುವೆ ಆಗಿ.
ಹಾ. ಶಾಸ್ತ್ರ ಬಿಡು ಪ್ರಶ್ನೆ ಇಲ್ಲ.
ಅಲ್ಲ, ನೀವು
ಒಬ್ರು ಯಾಕೆ, ಹಿನ್ನೆಲೆಯಲ್ಲಿ ಮೂರು ಜನ ಇದ್ದಾರೆ.
ಸರಿ, ಕೇಳ್ಕೊ.
ಮಂತ್ರ ಎಲ್ಲ ಅವರು ಇಲ್ಲೇ ಮದುವೆ ಮಾಡಿಸಿ ನೋಡ್ರಿ. ಈಗ ಒಂದುವರೆ ಕೊಡಲ್ಲೇ ಮದುವೆ ಮಾಡಿಸ್ತಾರೆ ಈಗ.
ಆಗ್ಲಿ, ಕೇಳು ಕೇಳು.
ಹಾ, ಅವ್ರು ಕೇಳ್ಕೊಳಕ್ಕೆ. ಬಾಯ್.
ಓಯ್.
ಇದು ಒಂದು ಹಿನ್ನೆಲೆ ನೀವು ಬೇಕೆ?
ಹಾ.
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 ನಿಮ್ದು ಅದು ಇತ್ತಲ್ಲ ಯಾವ್ದು, ಅದನ್ನ ಹೇಳ್ಬಿಡಿ.
ಹ್ಮ್ ಹ್ಮ್ ಹ್ಮ್.
ಸಾಕಾರ ಮಾವ ನೀವು ಕುಡ್ದಮ್ ಆದ್ರೆ ನೀವು ಅದು ಮಾಡ್ತೀರಿ ನೀವು. ಮುಂಡೋಣ, ನೀವು ಒಂದಲ್ಲೇ ಇದು ಮಾಡಿ ಆಯ್ತಾ? ನೀವು ಮಾಡ್ತೀರಿ ನೀವು ಸಿಕ್ಕರೆ. ಇದು ನಾನು ಶುರು ಮಾಡ್ಲಾಗಿದೆ ನೋಡೋಣ.
ಹ್ಮ್. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಮದುವೆ ಇದು ಏಳೇಳು ಜನುಮದ ಸಂಬಂಧ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮದ ಮದುವೆಯ ಸಂಬಂಧ. ಮದುಮಗನ ತಾಯಿ ಮದುಮಗಳ ತಾಯಿ, ಮದುಮಗನ ತಾಯಿ ಮದುಮಗಳ ತಾಯಿ,
ಮದುವೆ ಮದುವೆ ಇಲ್ಲ, ಇಲ್ಲ, ಇಲ್ಲ.
ಮದಿಗಂಡಿನ ಪಯ ಮದಿ ಹೆಣ್ಣಿನ ಪಯ, ಮದಿಗಂಡಿನ ಮಾಯಿ ಮದಿ ಹೆಣ್ಣಿನ ಮಾಯಿ
ಇಲ್ಲ, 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 ಇಲ್ಲ. ಬಾಯಲ್ಲಿ ಅತ್ತೆ. ಹಾ.
ಎಲ್ಲ ಬೇಡವಾ?
ಎಲ್ಲ ಎಲ್ಲ ನಾನು
ಮದುಮಗನ ತಾಯಿ ಮದುಮಗಳ ತಾಯಿ ಸಂಸಾರವೆಲ್ಲ ಕೂಡಿಯೇ, ಪದವೇಳ ನಿಟ್ಟು ಕರಿಮಣಿಯ ತೊಟ್ಟು ದಾಂಪತ್ಯ ಕೆಳೆವ ಗಾಡಿ, ಹದಗೊಂಡ ಡೋಲು ಓಲಗದ ಕೊಯ್ಲು,
ಡೋಲ ಡೋಲ
ಹದಗೊಂಡ ಡೋಲು ಓಲಗದ ಕೊಯ್ಲು ಸವಿಯೂಟ ಉಂಡು ಗಾಡಿ.
ಓಲಗ ಓಲಗ ಓಲಗ.
ಬೇಡ.
ನಮ್ಮ ಜಾತಿ ಕೂಡ ಹೋಗುದಿಲ್ಲ ಮರ.
ಹದಗೊಂಡ ಡೋಲು ಓಲಗದ ಕೊಯ್ಲು ಸವಿಯೂಟ ಉಂಡು ಹಾಡಿ, ಸವಿಯೂಟ ಉಂಡು ಹಾಡಿ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಮದುವೆ ಇದು ಏಳೇಳು ಜನುಮದ ಸಂಬಂಧ. ಮದುವೆ ಈ ಬಂಧ ಅನುರಾಗದ ಅನುಬಂಧ. ಮದುವೆ ಇದು ಏಳೇಳು ಜನುಮದ ಸಂಬಂಧ. ಮದುವೆಯದು ಏಳೇಳು ಜನುಮದ ಸಂಬಂಧ. ಮದುವೆ ಈ ಬಂಧ ಅನುರಾಗದ ಅನುಬಂಧ.
ಕನಸಿನ ಚಿತ್ರವ.
ಕನಸಿನ ಚಿತ್ರವ ಕೆಡಿಸಿದ ಪಾತಕಿ ಕೊನೆಗೊಳಿಸುವೆ ನಿಮ್ಮ, ಕೊನೆಗೊಳಿಸುವೆ ನಿಮ್ಮ.
ಇಳ್ಕೊ ಇಳ್ಕೊ. ಹೋ ಹೋಗುವ ತುಂಬಾ ತುಂಬಾ ಒಳ್ಳೆ ಕಂಬಳಕ್ಕೆ ಹೋಗಿ ಕೋಣಾಗ ಮಾಡ್ತಾನೆ ಇವ. ಏ ಬಂದ್ರ ಬಂದ್ರ.
ಮಾತಾಡ.
ಯಾರು ನಾನ?
ಮಾತಾಡ.
ಏ, ನನ್ನ ಮನೆ ಬಾಡಿಗೆ ಕೊಡು ಅಂದ್ರೆ
ಬಾಡಿ ಬಾಡಿ ಸುದ್ದಿ ಮಾತಾಡ್ತಾ.
ಏ, ಅದಲ್ವಾ, ನನ್ನ ಜೀವನವೇ ಸರ್ವನಾಶ ಆಗ್ತಾ ಇದೆ. ನಿನ್ನ ಬಾಡಿಗೆಯ?
ಮತ್ತೆ ಯಾವ ವಿಷಯದ ಬಗ್ಗೆ ಮಾತಾಡೋದು ನಾನು?
ನಾನು ಮಾತಾಡ್ತೇನೆ, ನಾನೇ ಮಾತಾಡೋದು.
ಮಾತಾಡು ಮಾತಾಡು.
ಏಯ್!
ಏನ್ ಹೇಳ?
ನಾನು ಪ್ರೀತಿಸಿದ ಹುಡುಗಿ ಅವಳು, ನನ್ನವಳು ಅವಳು, ಬಿಟ್ಕೊಡ.
ಹಾ ಹಾ
ಲೋಕವ ನಡೆಸುವ ದೇವನ, ಲೋಕವ ನಡೆಸುವ ದೇವನ ಲೀಲೆಯ ಏಕೆಲ ಪ್ರಶ್ನಿಪುದು, ಲೀಲೆಯ ಏಕೆಲ ಪ್ರಶ್ನಿಪುದು. ಸೋಕದ ಭೀತಿಯ ಬರಿ ಬಂಡಾಟಕ್ಕೆ ಸಾಕೆಲ ನಿಂದಿಪುದು.
ಪ್ರಪಂಚದಲ್ಲಿ ಹುಟ್ಟಿದಂತ ಪ್ರತಿಯೊಂದು ಗಂಡಿಗೂ ಒಂದು ಹೆಣ್ಣು, ಒಂದು ಹೆಣ್ಣಿಗೆ ಒಂದು ಗಂಡು ಇರುವುದು ಮೊದಲೇ ನಿಶ್ಚಯವಾಗಿರ್ತದೆ.
ಹಾ.
ಏ, ನನ್ನವಳು ಅವಳು, ನನ್ನವಳು.
ಬಾಯಿ ಮುಚ್ಚ. ನಿನ್ನವಳಂತೆ ಅವಳ ಅಪ್ಪ ನಾನು ಜೀವಂತ ಇಲ್ಲಿದ್ದೆ ನಿನ್ನವಳ.
ಅವಳಪ್ಪ ನೀನ?
ನಾನೇ.
ಮಗನೇ, ನನಗೊಬ್ಬಳ ಮಗಳಿದ್ದಾಳಂತ ಹೇಳಲಿಲ್ಲ ನೀನು.
ಹೇಳಲಿಕ್ಕೆ ಹುಟ್ಟುತ್ತೆ ಇವತ್ತು ಮರೆಯ.
ಎಂತ ಕಥೆ ಅದು?
ಈ ಸಂದರ್ಭಕ್ಕೆ, ಈ ಸನ್ನಿವೇಶಕ್ಕೆ ಇವ ಇವಳಿಗೆ
ಸಾಕಪ್ಪ.
ನೀನು ಅವಳಿಗೆ ಸಾಕಪ್ಪ.
ಸಾಕಪ್ಪ. ಹಾ.
ಓಯ್, ನೀನ್ ಸ್ವಲ್ಪ ಹೊತ್ತು ಆ ಕಡೆ ನಂಗೆ ಬೇಕಪ್ಪ.
ಇವತ್ತು ನನಗೆ ಸಿಗಲೇ ಇಲ್ಲಪ್ಪ.
ಗೊತ್ತದಪ್ಪ.
ಏಯ್, ಮೊದಲಾಗಿ ಪ್ರೀತಿಸಿದವರು ನಾವು.
ಹಾ
ನಮ್ಮ ಜೀವನದಲ್ಲಿ ಏನೆಲ್ಲ ನಡೆದು ಹೋಯ್ತು.
ಹಾ.
ಈಗ ಅವಳನ್ನ ಕೈ ಹಿಡಿದಿದ್ದೇನೆ. ತಪ್ಪಿಸುವುದಕ್ಕೆ ನೀನಲ್ಲ, ನಿನ್ನ ಕುಲ ಕುಟುಂಬ ಬಂದು ಬಿಡುವುದಿಲ್ಲ.
ಎಳ್ತೊಂದು ಮುಸುಳು ಮೇಲೆ ಬಿಡ ಅವಂಗೆ.
ಅಲ್ಲ, ಎಷ್ಟು ಮಾತಾಡ್ತೀನಿ ಪಾಪಿ ಮಗನೇ.
ಹೌದವ.
ಹ?
ಏ ಏ, ಏ, ಎಂತ ಹೊಡಿತೀಯ, ಎಂತ ಹೊಡಿತೀಯ ಪಾಪ ಅವನಿಗೆ? ಒಂದು ಮುಖಕ್ಕೆ ಬೀಳಿಲ್ಲ ಬಿಡು.
ಅವನ ಕೈ ಹಿಡ್ಕ, ಬೀಳುತ್ತೆ. ಅವನ ಕೈ ಹಿಡ್ಕಳ, ಮಾತಾಡ ಈಗ.
ಅಂತ ಮಾತು.
ಹಾ, ನೀವು ಹೋಗಿ. ಮದುವೆ ನನ್ನವಳು ನನ್ನವಳು.
ನನ್ನವಳು ನನ್ನವಳು ನನ್ನೊಲುಮೆ ಚೆಲುವೆಯು.
ಇದು ಯಾರು ಬರೆದ ಕಥೆಯೋ, ನಿನಗಾಗಿ ಬಂದ ವ್ಯಥೆಯೋ.
ಇದು ಪವನ್ರು ಬರೆದ ಕಥೆಯೋ, ನಮ್ಮಿಬ್ರಿಗೆ ಬಂದ ವ್ಯಥೆಯೋ.
ಎಷ್ಟು ವರ್ಷ ಧರ್ಮಕ್ಕೆ ತಿಂದಿಯಲ್ಲ, ಈ ವರ್ಷ ಮಾಡಿ ಕೆಲಸ ನೀನು ಪಾಪಿ ಮಗನೇ. ನಿನ್ನಿಂದ ಬಾರಿ ಬಾರಿ ಚಂದದ ಚೆಲುವಿನ ತಾರೆ, ಬಾರೆ ಬಾರೆ ಚಂದದ ಚೆಲುವೆ ಒಂದು.
ಏ, ನಾನ್ ಬರುದೇನಪ್ಪ?
ನಿನ್ನ ಕರ್ಮಕ್ಕ ನೀ ಯಾವತ್ತು ಹೋಗು.
ಬಾರೆ ಬಾರೆ ಅಂತೀಯಲ್ಲ, ನೀನು ಅಪ್ಪನ ಮನೆಗೆ ಬರುದನ?
ಆಗ.
ಅಣ್ಣ, ಎಂತಾರ ಮಾತಾಡ ಬಂದಾಯ್ತಲ್ಲ, ಮಾತಾಡು ಮಾತಾಡು.
ಬೇಡ, ಮದುವೆ ಬೇಡ. ಪಂಚಮೂರ್ತಿ,
ವಾ.
ಯಾಕೆ ಹೀಗಾಯ್ತು?
ಎಂತಾಯ್ತ?
ನಾನು ಪ್ರೀತಿಸಿದಂತಹ ಕಾವೇರಿ ನನ್ನನ್ನು ಬಿಟ್ಟು ಸಿದ್ಧಾರ್ಥ ನನ್ನ ಮದುವೆಯಾಗಿ ಹೋದ್ಲಲ್ಲ.
ಹೌದು. ಹೌದು.
ಏ, ಹೋಗ್ಲಿಲ್ಲ.
ಹಾ.
ಹೋಗುತ್ತಿರುವಂಥವಳನ್ನು ತಡಿಬೇಕು, ಕರಿಬೇಕು.
ತಡಿ ತಡಿ ಕೈ.
ಕಾವೇರಿ, ಕಾವೇರಿ
ಮದುವೆಯಾಗಿ ಹೀಗೆ ಹೋದಳು, ಅಲ್ಲೆಲ್ಲ ಹೋದ್ಲವಳು?
ಅಲ್ವಾ, ಅವಳನ್ನು ಕರೆದದ್ದು ನಾನು. ಕರೆದ್ರೆ ಹಿಂತಿರುಗಿ ಬರ್ತಾಳೆ.
ಬಂದರೂ ಬರ್ಬೋದು.
ನನ್ನ ಪ್ರೀತಿಯನ್ನು ಒಪ್ಪಿಕೊಂಡೇ ಒಪ್ಪಿಕೊಳ್ತಾಳೆ.
ಹಾ ಹಾ ಹಾ.
ಕರಿಬೇಕು.
ಕರಿ.
ನಿಲ್ಲು ನಿಲ್ಲು ಕಾವೇರಿ, ನಾನು ನೋಡಕ್ ಚಂದಕ್ಕಿಲ್ವಾ, ಒಳ್ಳೆ ಹುಡುಗ ಅಲ್ವಾ, ಕಾವೇರಿ ಮಾತಾಡಕ್ಕಿಲ್ವಾ?
ಆಹಾ, ಎಂತ ಸ್ವರ ಮಾರಾಯ ನಿಂದ. ಒಂದು ಕೆಲಸ ಮಾಡ, ಬರುವಷ್ಟು ನೀನೇ ಪದ್ಯ ಬರ್ದು ನೀನೇ ಹೇಳ, ಎಲ್ಲ ಒಳಗೆ ಒಪ್ಪಿಗೆ.
ಹೌದಾ? ಹಾಗಲ್ವ, ನನ್ನನ್ನು ಬಿಟ್ಟು ಹೋಗಿದ್ದಕ್ಕೆ ಸಂಕಟ ನನಗೆ.
ಹಾ. ಹ್ಮ್.
ಬಿಟ್ಟು ಹೋಗ್ಬೇಡ ನನ್ನ ಕಾವೇರಿ.
ಬಿಟ್ಟು ಹೋಗ ಆಯ್ತಲ್ಲ ಅಣ್ಣ, ಈಗ ಹೇಳು, ಬಿಟ್ಟು ಹೋಗ್ಬೇಡ, ಎಂತ ಮಾಡೋದು ಅವಳಿಗೆ?
ಏನು ಮಾಡೋದು ಹೇಳು?
ಬೇರೆ ಪದ್ಯ ಯಾವ್ದಾದ್ರು ಇದ್ರೆ ಹೇಳು.
ನಿನಗೆ ಗೊತ್ತಿಲ್ವಾ?
ನಾನು ಹೇಳ್ಬೇಕಾ?
ಹೇಳು.
ಅದಲ್ಲ, ಈ ಪದ್ಯ ಹೇಳ್ಬೇಕು. ಕಾವೇರಿ ಕೊಡಗಿನ ಕಾವೇರಿ ಬೆಡಗಿನ ಒಯ್ಯಾರಿ.
ನಿನಗೆ ನನಗೆ ಸಂಕಟ ಆಗ್ತಾ ಇದೆ, ನಿನಗೆ ಶೃಂಗಾರವ ಇಲ್ಲಿ.
ಶೃಂಗಾರ ಪದ್ಯ ಬೇಡ.
ಅದಲ್ವ, ಅವಳ ನಗು, ಕೊರಳಿಗೆ ಕಟ್ಟಿದ ಹಾರ, ಸೊಂಟಕ್ಕೆ ಕಟ್ಟಿದ ದಾರ ಅಲ್ವಾ, ದಾಬು, ಅವಳ ಕಾಲ್ಗೆಜ್ಜೆಯ ಶಬ್ದ, ಅವಳ ಹುಸಿ ನಗು, ಎಲ್ಲವೂ ನನ್ನ ಹೃದಯವನ್ನು ಸೇರಿ ಗುಣಪಡಿಸಲಾಗದೇ ಇರುವ ಗಾಯ ಮಾಡಿಬಿಟ್ಟಿದೆ ಗೆಳೆಯ.
ಹ್ಞೂ ಹಾಂ, ದಾರ, ಹಾಂ ಸೇರಿ ಅದಕ್ಕೆ ಹಾಂ
ಬೇರೆ ದಾರಿ ಇಲ್ಲ, ಪರ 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 ಕೆರ್ಕೊಳ್ಬೇಕು.
ಒಂದು ಕೆಲಸ ಮಾಡ್ತೇನೆ, ಒಂದು ಗರಟೆ ತಂದು ಕೊಡ್ತೇನೆ, ಪರ ಪರ ಗ್ಯಾರ್ಕೋ.
ಏನು ಅಲ್ವಾ? ನಾನು ಪ್ರೀತಿಸಿದ ಅವಳನ್ನು ಯಾಕೆ ಪ್ರೀತಿಸೋದು ತಪ್ಪ?
ಹೌದು, ಯಾಕಪ್ಪ? ಹಾಂ ಹಾಂ,
ನಮ್ಮವರೆಲ್ಲ ಹೇಳಿದರು, ಪ್ರೀತಿ ಮಾಡು ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ.
ಏನು ಹೇಳಿದ್ರು? ಸರಿ, ಹಾಂ
ಪ್ರೀತಿಸಿದ್ದೇನು ಹೌದು, ಆದರೆ ನನ್ನ ಪ್ರೀತಿಯ ಕಾವೇರಿ, ಪ್ರೀತಿಯ ಪರಿಮಳ
ಹಾಂ, ಹರಿ ಹೋಯ್ತು ಗೆಳೆಯ.
ನಿಮಗೇನು ವಿನೋದವ? ಏಯ್ ಘನಶ್ಯಾಮ,
ಅಣ್ಣ ದೇವ್ರಣ್ಣ, ಅದು ನೀನೇ ಅಣ್ಣ ದೇವ್ರಣ್ಣ. ಹೌದು, ನಿಂಗೆ ನೆನಪಾಗದಾಗಿದ್ರೆ ಹಿಂದ್ಗಡೆ ಬರೆದಿರ್ತೇನೆ ನಾನು.
ಅದಲ್ಲ, ಕಾವೇರಿ ನನಗೆ ಬೇಕು.
ಹಾಂ ಹಾಂ,
ಯಾವುದೇ ಪರಿಸ್ಥಿತಿಯಲ್ಲೂ ಅವಳನ್ನು ಬಿಡಲಾರೆ.
ಎಂತ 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 ತಲೆಬಿಸಿ ಚೇತನಕ್ಕೆ ಔಷಧಿ ನಮ್ಮಲ್ಲಿ ನಾನಾ.
ತಲೆ ಬಿಸಿಯಾಗಿದೆ ವ್ಯವಸ್ಥೆ
ಈಗ ನೋಡು, 24ರಲ್ಲಿ ತಯಾರಾಗಿದ್ದು ಇದು ಪ್ರಸನ್ನ ತೈಲ. ನಿಮಗಾಗಿ, ನಿಮ್ಮ ಸಂತೋಷಕ್ಕಾಗಿ, ನಿಮ್ಮ ಆನಂದಕ್ಕಾಗಿ ತಯಾರಿಸಲ್ಪಟ್ಟದ್ದು. ಕುಡಿಯಿರಿ, ಆನಂದ ಪಡೆಯಿರಿ.
ಅಲ್ವಾ? ಇಲ್ಲ ಅಂತೀಯಲ್ಲ ಮತ್ತೆ ನಾನು ಗಂಟು ನೋವ
ಇದು ಎಲ್ಲ ಕಡೆಗೂ ಬರ್ತದೆ. ಇದು ನಿಂಗೆ ಅನುಕೂಲ ಆದ್ರೆ ಎಲ್ಲೋ ಹಚ್ಕೊಳ್ಬೋದು, ತೊಂದರೆ ಇಲ್ಲ.
ಕುಡಿಯುವುದೇ
ಅದ ನಿಧಾನ. ಅದು ನಿನ್ನೆದಲ್ಲ, ಅದು ನಿನ್ನೆ ದೊಡ್ಡ ಮೊತ್ತದ್ದು, ಇವತ್ತು ಕಡಿಮೆ ಕರ ಇದ್ದದ್ದು.
ಇದ್ಯಾಕೆ ತಂದ್ಯಾ?
ಯಾವುದು ಸಿಗಲ್ಲ ಸುಡ್ಕೊಂಡು ನಿಂಗೆ ಯಾವುದಾದ್ರೂ ಆಗ್ತದೆ, ನಂಗೆ ಗೊತ್ತುಂಟ. ಇದೆಲ್ಲ ಜೋರು ಹಿಡ್ತಾ ಉಂಟು ಅವನಿಗೆ. ಈಗ ನಂಗೊಂಚೂರು ಇಡ, ಅದು ಒಬ್ಬರೇ ಕುಡಿದು ಸರಿಯಾಗೋದಿಲ್ಲ, ಕಡೆಗೆ ಅದು ಆಕ್ಷೇಪ ಕಾರಣ ಆಗ್ತದೆ. ಎಂತ ಗೊತ್ತಾ? ಅದು ಕುಡುದಂದ್ರೆ ಹಂಗೆ ಮರ ಎಲ್ಕಂಡ ಕುಡುದಂದ್ರೆ ಕೆಲ್ಕ ಉಪ್ಪಿನಕಾಯಿ ತಾನೆ
ಥತ್ ನಿನ್ನ ಮುಸಿಕೊಂಡಾಯ್ತು ಕೊಡ್ಲಾ?
ಇಲ್ದಾಗಿದ್ರೆ ಇಲ್ಲ ಮರ್ಯಾದಕ್ಕೆ ಅಂತ. ರೊಯ್ ಅಂತ ಮರ ಅಯ್ಯಬ್ಬ, ಈ ಕಡಿಮೆ ಕೈ ಕುಡಿದ್ರೆ ಹೇಗೆ ಮಗ ಎಂದ?
ಪಂಚಮೂರ್ತಿ, ಕುಡಿದಾಗ ಎಲ್ಲರೂ ಸತ್ಯ ಹೇಳ್ತಾರೆ.
ಹೌದು
ಇವತ್ತು ನಿನಗೊಂದು ಸತ್ಯ ಹೇಳ ನಾನು.
ಹೇಳೋ.
ದೇವರಾಣೆ ಹೇಳುತ್ತೀನಿ ಪ್ರೀತಿ ಮಾಡಬಾರದು. ದೇವರಾಣೆ ಮಾಡುತ್ತೀನಿ ಪ್ರೀತಿ ಮಾಡ್ಲೇಬಾರದು, ಯಾರು ಪ್ರೀತಿ ಮಾಡ್ಲೇಬಾರದು. ಜೀವ ಹಿಂಡು ಹೆಣ್ಣು ಮಕ್ಕಳ ನೋಡಿ ನಗಲೇಬಾರದು. ಜೀವ ಹಿಂಡು, ಜೀವ ಹಿಂಡು ಹೆಣ್ಣು ಮಕ್ಕಳ ನೋಡಿ ನಗಲೇಬಾರದು. ಗೆಳೆಯರೆಲ್ಲ ಒಳ್ಳೆಯವರಲ್ಲ, ಯಾರನ್ನು ನಂಬಲೇಬಾರದು. ಗೆಳೆಯರೆಲ್ಲ ಒಳ್ಳೆಯವರಲ್ಲ, ಯಾರು ನಂಬಲೇಬಾರದು. ಹಳೆಯದೆಲ್ಲ ಮರೆಯಬೇಕು, ಪ್ರೀತಿ ಮಾಡಲೇಬಾರದು. ಹಳೆಯದೆಲ್ಲ ಮರೆಯಬೇಕು, ಪ್ರೀತಿ ಮಾಡಲೇಬಾರದು. ದೇವರಾಣೆ ಮಾಡುತ್ತೀನಿ, ಪ್ರೀತಿ ಮಾಡಲೇಬಾರದು.